ಸುಮೇರು ಭಾಗ 1 ಏಳನೇ ತರಗತಿಯ ಅಭ್ಯಾಸ 11. ನಿಮಗೆಷ್ಟು ತಿಳಿದಿದೆ ಬರೆಯಲು ಪ್ರಯತ್ನಿಸಿ. ತಾಯಿಗಿಂತ ಬಂಧು ಇಲ್ಲ, ಬಾಯಿ ಮೊಸರು, ಮರವಾಗಿ ಬಗ್ಗಿತೆ, ಇಲಿಗೆ ಪ್ರಾಣ ಸಂಕಟ, ಚಿಂತಿಸಿ ಫಲವೇನು, ಅರಸನಾಗಿ ಉಣ್ಣು ಭಾಗ್ಯ, ಕಾಲು ಚಾಚು ಕೈಲಾಸ, ಆಣೆ ಕೊಟ್ಟರೂ ಬಾರದು ತೂರಿಕೊ, ದೊಣ್ಣೆಗೆ ಒಂದು ನಿಮಿಷ ಮದ್ದಲ್ಲ, ತೂತು ಒಲೆ ಕೆಡಿಸಿತು ತುಳುಕುವುದಿಲ್ಲ ದೊಡ್ಡಪ್ಪ, ಮೊಳಕೆಯಲ್ಲಿ ಗತಿಗೇಡು ಮಾರಾಯ, ಜಗಳವಿಲ್ಲ ಬಲವಿದೆ. ಮಾದರಿಯಂತೆ ರುಚಿ, ಮಾದರಿಯಂತೆ ಉಪ್ಪಿಗಿಂತ ರುಚಿಯಿಲ್ಲ, ತಾಯಿಗಿಂತ ಬಂಧು ಇಲ್ಲ. ಮಾದರಿಯಾಗಿ ಕೊಟ್ಟಿದ್ದಾರೆ. ಒಂದನೇದು, ಕೈ ಕೆಸರಾದರೆ ಬಾಯಿಯ ಮೊಸರು, ಹಾಸಿಗೆ ಇದ್ದಷ್ಟು ಕಾಲು ಚಾಚು, ಗಾಳಿ ಬಂದಂತೆ ತೂರಿಕೊ, ಕಾಯಕವೇ ಕೈಲಾಸ, ಮಾತು ಮನೆ ಕೆಡಿಸಿತು, ತೂತು ಒಲೆ ಕೆಡಿಸಿತು, ಬೆಳೆಯುವ ಸಿರಿ ಮೊಳಕೆಯಲ್ಲಿ, ಅತಿ ಆಸೆ ಗತಿಗೇಡು, ಆರೋಗ್ಯವೇ ಭಾಗ್ಯ, ದುಡ್ಡೇ ದೊಡ್ಡಪ್ಪ, ಬೆಕ್ಕಿಗೆ ಆಟ ಇಲಿಗೆ ಪ್ರಾಣ ಸಂಕಟ, ಒಗ್ಗಟ್ಟಿನಲ್ಲಿ ಬಲವಿದೆ, ಕುಂಬಾರನಿಗೆ ಒಂದು ವರ್ಷ ದೊಣ್ಣೆಗೆ ಒಂದು ನಿಮಿಷ, ತುಂಬಿದ ಕೊಡ ತುಳುಕುವುದಿಲ್ಲ, ಮಿಂಚಿ ಹೋದ ಕಾರ್ಯಕ್ಕೆ ಚಿಂತಿಸಿ ಫಲವೇನು, ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ, ಆಳಾಗಿ ದುಡಿ ಅರಸನಾಗಿ ಉಣ್ಣು, ಹಿತ್ತಲ ಗಿಡ ಮದ್ದಲ್ಲ ಮಾಡಿದ್ದುಣ್ಣು ಮಾರಾಯ, ಮಾತು ಬಲ್ಲವನಿಗೆ ಜಗಳವಿಲ್ಲ, ಅಡಿಕೆಗೆ ಹೋದ ಮಾನ ಆಣೆ ಕೊಟ್ಟರೂ ಬಾರದು. ನನ್ನನ್ನು ಬಳಸಿಕೊಂಡು ಬಿಟ್ಟ ಸ್ಥಳಗಳನ್ನು ತುಂಬಿ. ನೋಡ್ರಿ, ಹಿತ್ತಲ ಗಿಡ ಮದ್ದಲ್ಲ, ಚಿಂತೆ ಇಲ್ಲದವನಿಗೆ ಸಂತೆಯಲ್ಲೂ ನಿದ್ದೆ, ಕೈ ಕೆಸರಾದರೆ ಬಾಯಿ ಮೊಸರು, ಹಾಸಿಗೆ ಇದ್ದಷ್ಟು ಕಾಲು ಚಾಚು, ಕುಂಬಾರನಿಗೆ ವರ್ಷ ದೊಣ್ಣೆಗೆ ನಿಮಿಷ, ಬೆಕ್ಕಿಗೆ ಆಟ ಇಲಿಗೆ ಪ್ರಾಣ ಸಂಕಟ, ಸಂತೆಯ ಗಲಾಟೆಯಲ್ಲೂ ಚೆನ್ನಾಗಿ ನಿದ್ರಿಸಬಲ್ಲ. ಇದಕ್ಕೆ ಹೊಂದುವ ಗಾದೆ ಮಾತು, ಚಿಂತೆ ಇಲ್ಲದವನಿಗೆ ಸಂತೆಯಲ್ಲೂ ನಿದ್ದೆ. ವರ್ಷಗಟ್ಟಲೆ ಬೆಳೆಸಿದ ಮರವನ್ನು ಕೆಲವೇ ಗಂಟೆಗಳಲ್ಲಿ ಉರುಳಿಸಬಹುದು. ಇದಕ್ಕೆ ಗಾದೆ ಮಾತಿನಲ್ಲಿ ಕುಂಬಾರನಿಗೆ ವರ್ಷ ದೊಣ್ಣೆಗೆ ನಿಮಿಷವೆಂದು ಹೇಳಬಹುದು. ನನ್ನ ಸಂಪಾದನೆಗಿಂತ ಕಡಿಮೆ ಖರ್ಚು ಮಾಡಿದರೆ ತೃಪ್ತಿಯಿಂದ ಬದುಕಬಹುದು. ಇದಕ್ಕೆ ಗಾದೆ ಮಾತಿನಲ್ಲಿ ಹಾಸಿಗೆ ಇದ್ದಷ್ಟು ಕಾಲು ಚಾಚು ಎಂಬ ಅರ್ಥವಿದೆ. ನನ್ನ ಉಪಕಾರ ಮಾಡುವ ವ್ಯಕ್ತಿ ನನ್ನ ಮನೆಯಲ್ಲಿಯೇ ಇದ್ದರೂ ಅವರನ್ನು ಅಲಕ್ಷ್ಯ ಮಾಡಿ ದೂರದ ವ್ಯಕ್ತಿಯನ್ನು ಹುಡುಕಿಕೊಂಡು ಹೋಗುವವರನ್ನು ನೋಡಿದ ಒಬ್ಬ ಹಿರಿಯ ವ್ಯಕ್ತಿ ಈ ಮಾತು ಹೇಳಿದ್ದಾರೆ. ಹಿತ್ತಲ ಗಿಡ ಮದ್ದಲ್ಲ.
ಜೀವನದಲ್ಲಿ ಪ್ರತಿನಿತ್ಯ ತಮ್ಮ ಸ್ವಾರ್ಥಕ್ಕಾಗಿ ಒಬ್ಬರು ಮತ್ತೊಬ್ಬರನ್ನು ಸತಾಯಿಸಿರುವುದನ್ನು ಕಾಣುತ್ತೇವೆ. ಇಂಥವರಿಗಾಗಿ ಹುಟ್ಟಿಕೊಂಡ ಗಾದೆ ಮಾತಿದು. ಬೆಕ್ಕಿಗೆ ಆಟ, ಇಲಿಗೆ ಪ್ರಾಣ ಸಂಕಟ. ಕಷ್ಟಪಟ್ಟು ದುಡಿದರೆ ಸುಖವಾಗಿ ಊಟ ಮಾಡಬಹುದು. ದುಡಿತವೇ ದುಡ್ಡಿನ ತಾಯಿ. ಇದಕ್ಕಾಗಿಯೇ ಈ ಗಾದೆ ಮಾತು ಹುಟ್ಟಿದೆ. ಕೈ ಕೆಸರಾದರೆ ಬಾಯಿ ಮೊಸರು. ಅಭ್ಯಾಸ 12. ನಾನ್ಯಾರೆಂದು ಹೇಳು. ಪುಸ್ತಕ, ಮೂಟೆ, ನೀರು, ಕಪ್ಪೆ, ನಿಂಬೆಹಣ್ಣು, ಮೂಗುತಿ, ಬುಗುರಿ, ನೆರಳು, ಹುಬ್ಬು, ಅಂಗೈ. ಸುತ್ತಮುತ್ತ ಸುಣ್ಣದ ಗೋಡೆ. ಎತ್ತ ನೋಡಿದರೂ ಬಾಗಿಲಿಲ್ಲ. ಮೊಟ್ಟೆ. ಐದು ಮನೆಗೆ ಒಂದೇ ಅಂಗಳ. ಅಂಗೈ. ಮುಳ್ಳು ಗಿಡದಲ್ಲಿ ಬಂಗಾರದ ಮೂಟೆ. ನಿಂಬೆಹಣ್ಣು. ಕೂಗಿದರೆ ರಾವಣ, ಹಾರಿದರೆ ಹನುಮಂತ, ಕೂತರೆ ಮುನಿ. ಕಪ್ಪೆ. ಗಿರಗಿರ ತಿರುಗುತ್ತೆ, ಸುಸ್ತಾಗಿ ಬೀಳುತ್ತೆ. ಬುಗುರಿ. ಚಿಕ್ಕ ಮನೆಗೆ ಚಿನ್ನದ ಬೀಗ. ಮೂಗುತಿ. ಚಳಿಯಲ್ಲಿ ಕಲ್ಲಾಗಿ ನಿಂತೇನು, ಬಿಸಿಲಲ್ಲಿ ಕಲ್ಲರಗಿ ಹರಿದೇನು. ನೀರು ಐಸ್. ಮುಚ್ಚಿದರೆ ಒಂದು, ಬಿಚ್ಚಿದರೆ ಸಾವಿರ. ಪುಸ್ತಕ. ಏರಿ ಮೇಲೆ ಸಾಲುಮರ ಹುಬ್ಬು. ಬರ್ತಾ ಇಳಿತಾನೆ, ಹೋಗ್ತಾ ಏರ್ತಾನೆ. ನೆರಳು. ನಿಮಗೆ ತಿಳಿದಿರುವ ಇತರ ಒಗಟುಗಳನ್ನು ಬರೆಯಲು ಪ್ರಯತ್ನಿಸಿ. ದೊಡ್ಡೊಟ್ಟೆ ಹೈದನಿಗೆ ಹಿಂದೂ ಬಾಲ ಮುಂದೂ ಬಾಲ. ಆನೆ. ಅಂಗೈಯಲ್ಲಿ ಗದ್ದೆ, ಗದ್ಯಾಗ ನೀರು, ನೀರಿನ್ಯಾಗ ಬೇರು, ಬೇರಿನ್ಯಾಗ ಬೆಂಕಿ. ದೀಪ. ಬಂಗಾರದ ದೇವಾಲಯದಲ್ಲಿ ಬೆಳ್ಳಿ ದೇವರ. ಬಾಳೆಹಣ್ಣು. ಹಸಿರು ಗಿಡದಲ್ಲಿ ಹಸಿರು ಗಿಳಿ ನೋಡುತ್ತಿದೆ. ಮಾವಿನಕಾಯಿ. ಚೋಟುದ್ದು ಹುಡುಗಿಗೆ ಮರದ ಜಡೆ. ಸೂಜಿದಾರ. ಬಿಳಿ ಮನುಷ್ಯನಿಗೆ ಕರಿ ಟೋಪಿ. ಬೆಂಕಿಕಡ್ಡಿ. ಹತ್ತಾರು ಮಕ್ಕಳ ತಂದೆ, ಅದಕ್ಕೆ ತಲೆಯ ಮೇಲೆ ಜುಟ್ಟು. ಹುಂಜ. ಕಿರು ಪರೀಕ್ಷೆ 3. ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಆಕಾಶ ಭಾನು, ಅಂಬರ ಆಗಸ. ಕಣ್ಣು ನೇತ್ರ, ಅಕ್ಷಿ ಲೋಚನ. ಇರುಳು ಕತ್ತಲು, ರಾತ್ರಿ ತಿಮಿರ. ಕಾಡು ಅರಣ್ಯ, ಕಾನನ ವನ. ನಾನಾರ್ಥ ಪದಗಳನ್ನು ಬರೆಯಿರಿ. ಅರಸು ದೊರೆತನ. ರಾಜ, ಹುಡುಕು ಅನ್ವೇಷಣೆ. ಗಡಿ ಎಲ್ಲೆ, ಅಂಚು ಕೊಡ, ಗಳಿಗೆ ಆಶ್ರಯ. ಅಂಬರ ಹಾಸಿಗೆ, ಆಕಾಶ ಬಟ್ಟೆ, ಕಾಗೆ ಬಂಗಾರ. ಬಳಿ ಗುಡಿಸು. ದಾರಿ ಹತ್ತಿರ.
ಈ ಪದಗಳನ್ನು ರೂಢನಾಮ, ಅನ್ವರ್ಥನಾಮ, ಅಂಕಿತನಾಮಗಳಾಗಿ ವಿಂಗಡಿಸಿ. ರೂಢನಾಮ ತಂದೆ, ನದಿ, ದೇಶ, ಪುಸ್ತಕ. ಅನ್ವರ್ಥನಾಮ ಮೂಗು, ಕಿವುಡ, ವಕೀಲ, ಕುಂಟ. ಅಂಕಿತನಾಮ ಕಮಲ, ವರುಣ. ಕೊಟ್ಟಿರುವ ಪದಗಳನ್ನು ಉಪಯೋಗಿಸಿ ಬಿಟ್ಟ ಸ್ಥಳಗಳನ್ನು ತುಂಬಿ. ಚೈತ್ರಳು ಬಸ್ಸಿನೊಳಗೆ ಹಿಂದೆ ಕುಳಿತಿದ್ದರೆ ರಶ್ಮಿಯು ಬಸ್ಸಿನೊಳಗೆ ಮುಂದೆ ಕುಳಿತಿದ್ದಳು. ವೇಣುವಿನ ಕೈಚೀಲ ತುಂಬ ಹಗುರವಾಗಿತ್ತು. ಆದರೆ ವಿಶ್ವಾಸನ ಕೈಚೀಲ ತುಂಬ ಭಾರವಾಗಿತ್ತು. ಮಣಿಯು ಅಜ್ಜಿ ಒಳಗೆ ಕುಳಿತು ಪತ್ರಿಕೆ ಓದುತ್ತಿದ್ದಳು. ಆದರೆ ಅಜ್ಜನು ಮನೆಯ ಹೊರಗೆ ಕುಳಿತು ಪತ್ರಿಕೆ ಓದುತ್ತಿದ್ದನು. ಹೋದ ವರ್ಷ ಶಂಕರನಿಗೆ ವ್ಯಾಪಾರದಲ್ಲಿ ನಷ್ಟ ಉಂಟಾಯಿತು. ಆದರೆ ಈ ವರ್ಷ ಅವನಿಗೆ ಲಾಭ ಆಗಿರುತ್ತದೆ. ಕೆಳಗಿನ ನುಡಿಗಟ್ಟುಗಳನ್ನು ಬಳಸಿ ವಾಕ್ಯ ರಚಿಸಿ. ಮುಖ ಅರಳಿತು. ಒಂದು ವಾರದಿಂದ ಬಿಟ್ಟು ಹೋಗಿದ್ದ ತಾಯಿಯನ್ನು ನೋಡಿದ ಮಗುವಿನ ಮುಖ ಅರಳಿತು. ಬೆಣ್ಣೆ ಹಚ್ಚು. ಕೆಲವರಿಗೆ ಬೆಣ್ಣೆ ಹಚ್ಚುವಂತೆ ಮಾತನಾಡಿದರೆ ಅವರಿಗೆ ನಾವು ಒಳ್ಳೆಯ ರೀತಿ ಕಾಣಿಸುತ್ತೇವೆ. ತಲೆಗೆ ಹಚ್ಚಿಕೊಳ್ಳು. ನನಗೆ ಬೇಡವಾದ ವಿಷಯಗಳನ್ನು ತಲೆಗೆ ಹಚ್ಚಿಕೊಳ್ಳಬಾರದು. ಕುಂಬಾರನಿಗೆ ವರುಷ, ದೊಣ್ಣೆಗೆ ನಿಮಿಷ. ಅಡಿಕೆಗೆ ಹೋದ ಮಾನ ಆನೆ ಕೊಟ್ಟರೂ ಬಾರದು. ಹಾಸಿಗೆ ಇದ್ದಷ್ಟು ಕಾಲು ಚಾಚು, ತುಂಬಿದ ಕೊಡ ತುಳುಕುವುದಿಲ್ಲ. ನಿಮಗೆ ತಿಳಿದಿರುವ ಐದು ಒಗಟುಗಳನ್ನು ಬರೆಯಿರಿ. ಗೂಡಿನಲ್ಲಿನ ಪಕ್ಷಿ ನಾಡೆಲ್ಲ ನೋಡುತ್ತದೆ ಕಣ್ಣು. ಕಾಸಿನ ಕುದುರೆಗೆ ಬಾಲದ ಲಗಾಮು ಸೂಜಿದಾರ. ಕಡಿದರೆ ಕಚ್ಚೋಕೆ ಆಗಲ್ಲ, ಹಿಡಿದರೆ ಮುಟ್ಟೋಕೆ ಆಗಲ್ಲ ನೀರು. ಸಾಗರ ಪುತ್ರ ಸಾರಿನ ಮಿತ್ರ ಉಪ್ಪು. ಗುಡುಗು ಗುಡುಗಿದರೆ ಸಾವಿರ ನಯನಗಳು ಅರಳುವುದು ನವಿಲು. ಈ ಕೆಳಗಿನ ಚಿತ್ರಗಳಲ್ಲಿರುವ ಸನ್ನಿವೇಶ ಗಮನಿಸುತ್ತಾ ನಿಮಗೆ ತಿಳಿದಿದ್ದನ್ನು ಬರೆಯಿರಿ. ನೋಡ್ರಿ, ಚಿತ್ರ ಹೇಗಿದೆ? ಒಂದು ಊರು, ಅಲ್ಲಿ ಮನೆಗಳು, ಗ್ರಾಮ ಪಂಚಾಯಿತಿ, ಸರ್ಕಾರಿ ಶಾಲೆ ಎಲ್ಲವನ್ನ ನಾವಿಲ್ಲಿ ಕಾಣ್ತೀವಿ. ಒಂದು ಸ್ವಚ್ಛವಾದ ಸುಂದರವಾದ ಹಳ್ಳಿ. ಈ ಸುಂದರವಾದ ಹಳ್ಳಿಯ ಪರಿಸರದಲ್ಲಿ ಪಕ್ಷಿಗಳು ಸ್ವಚ್ಛಂದವಾಗಿ ಹಾಡುತ್ತಿವೆ. ಮರಗಳಲ್ಲಿ ಪಕ್ಷಿಗಳು ವಿಶ್ರಾಂತಿ ತೆಗೆದುಕೊಳ್ಳುತ್ತಿವೆ. ಇಲ್ಲಿ ಗ್ರಾಮ ಪಂಚಾಯಿತಿ ಇದ್ದು ಇದರ ವತಿಯಿಂದ ಕಸವನ್ನು ಹಾಕಲು ಕಸದ ಬುಟ್ಟಿಯನ್ನು ಇಟ್ಟಿದ್ದಾರೆ. ಈ ಹಳ್ಳಿಯಲ್ಲಿ ಸರ್ಕಾರಿ ಶಾಲೆ ಇದ್ದು ಮಕ್ಕಳಿಗೆ ಉತ್ತಮ ಶಿಕ್ಷಣವನ್ನು ನೀಡುತ್ತಿದ್ದಾರೆ. ಈ ಹಳ್ಳಿಯಲ್ಲಿ ಸುಂದರವಾದ ಮನೆಗಳನ್ನು ಕಟ್ಟಲಾಗಿದ್ದು ಮನೆಗಳ ಹಿಂದೆ ಮುಂದೆ ಮರಗಳನ್ನು ಬೆಳೆಸಿ ಪರಿಸರ ತುಂಬಾ ಚೆನ್ನಾಗಿ ಕಾಣುವಂತೆ ಮಾಡಲಾಗಿದೆ. ಊರಿನ ಮಹಿಳೆಯರು ನೀರು ತರುತ್ತಿದ್ದಾರೆ. ಒಟ್ಟಿನಲ್ಲಿ ಒಂದು ಅಭಿವೃದ್ಧಿ ಹೊಂದುತ್ತಿರುವಂತಹ ಹಳ್ಳಿಯಾಗಿದೆ.
ನೋಡ್ರಿ, 13ನೇ ಕಿರುಪರೀಕ್ಷೆ 4-4. ಹಳ್ಳಿಯ ಜನ ನೀರನ್ನು ತರ್ತಕ್ಕಂಥ ಒಂದು ಸುಂದರ ದೃಶ್ಯ, ಒಂದು ಸುಂದರವಾದ ಚಿತ್ರ. ಚಿತ್ರಕಾರರು ಇದನ್ನು ಉತ್ತಮವಾಗಿ ಚಿತ್ರಿಸಿದ್ದಾರೆ. ಈ ಚಿತ್ರವು ನೈಜತೆಯಿಂದ ಕೂಡಿದಂತೆ ಕಾಣುತ್ತದೆ. ಈ ಚಿತ್ರದಲ್ಲಿ ಒಂದು ಬೀದಿ ಇದ್ದು ಮನೆಗಳು ಸಾಲಾಗಿ ನಿರ್ಮಾಣಗೊಂಡಿವೆ. ಮನೆಗಳ ಮುಂದೆ ಮರಗಳನ್ನು ಬೆಳೆಸಿ ಬೀದಿ ಸುಂದರವಾಗಿ ಕಾಣುವಂತೆ ಮಾಡಿದ್ದಾರೆ. ಮನೆಯ ಮುಂದೆ ಹಸು ಕರುವಿಗೆ ಹಾಲು ಕುಡಿಸುತ್ತಿದೆ. ಊರಿನ ಮಹಿಳೆಯರು ನೀರು ತೆಗೆದುಕೊಂಡು ಮನೆಗೆ ಹೋಗುತ್ತಿದ್ದಾರೆ. ರೈತರು ತಮ್ಮ ದೈನಂದಿನ ಕೆಲಸವಾದ ವ್ಯವಸಾಯ ಮಾಡಲು ಹೋಗುತ್ತಿರುವರು. ಒಟ್ಟಾರೆ ಚಿತ್ರ ಉತ್ತಮವಾಗಿ ಮೂಡಿಬಂದಿದೆ. ಅಭ್ಯಾಸ 14. ಮಾದರಿಯಂತೆ ಹೇಳುತ್ತಾ ಬರೆಯಿರಿ ಮತ್ತು ಸಂಧಿಯ ಹೆಸರನ್ನು ತಿಳಿಸಿ. ಅವನ ಪ್ಲಸ್ ಅಲ್ಲಿ ಅವನಲ್ಲಿ ಲೋಪಸಂಧಿ. ಮಾಡು ಪ್ಲಸ್ ಇಸು ಮಾಡಿಸು ಲೋಪಸಂಧಿ. ಅಲ್ಲಿ ಪ್ಲಸ್ ಅಲ್ಲಿ ಅಲ್ಲಲ್ಲಿ ಲೋಪಸಂಧಿ. ಮಾತು ಪ್ಲಸ್ ಇಲ್ಲ ಮಾತಿಲ್ಲ ಲೋಪಸಂಧಿ. ನಾವು ಪ್ಲಸ್ ಎಲ್ಲ ನಾವೆಲ್ಲ ಲೋಪಸಂಧಿ. ಆರಂಭ ಪ್ಲಸ್ ಆಗು ಆರಂಭವಾಗು ಗುಣಸಂಧಿ. ಗುರು ಪ್ಲಸ್ ಇಗೆ ಗುರುವಿಗೆ ಆಗಮ ಸಂಧಿ. ಹುಲಿ ಪ್ಲಸ್ ಇಂದ ಹುಲಿಯಿಂದ ಆಗಮ ಸಂಧಿ. ಮನೆ ಪ್ಲಸ್ ಅನ್ನು ಮನೆಯನ್ನು ಆಗಮ ಸಂಧಿ. ನದಿ ಪ್ಲಸ್ ಅಲ್ಲಿ ನದಿಯಲ್ಲಿ ಆಗಮ ಸಂಧಿ. ಬೆಟ್ಟ ಪ್ಲಸ್ ತಾವರೆ ಬೆಟ್ಟದಾವರೆ ಆದೇಶ ಸಂಧಿ. ಕಣ್ ಪ್ಲಸ್ ಪನಿ ಕಂಬನಿ ಆದೇಶ ಸಂಧಿ. ಮಳೆ ಪ್ಲಸ್ ಕಾಲ ಮಳೆಗಾಲ ಆದೇಶ ಸಂಧಿ. ಹೊಸ ಪ್ಲಸ್ ಕನ್ನಡ ಹೊಸಗನ್ನಡ ಆದೇಶ ಸಂಧಿ. ಮೈ ಪ್ಲಸ್ ತೊಡೆ ಮೈದೊಡೆ ಆದೇಶ ಸಂಧಿ. ಹೆಚ್ಚಿನ ಮಾಹಿತಿ ಕನ್ನಡ ಸಂಧಿಗಳು ಆದೇಶ ಸಂಧಿ, ಲೋಪಸಂಧಿ, ಆಗಮ ಸಂಧಿ. ನೋಡ್ರಿ, ಆದೇಶ ಸಂಧಿ ಹೊಸ ಪ್ಲಸ್ ಕನ್ನಡ ಹೊಸಗನ್ನಡ, ಮಳೆ ಪ್ಲಸ್ ಕಾಲ ಮಳೆಗಾಲ, ಕಣ್ ಪ್ಲಸ್ ಪನಿ ಕಂಬನಿ, ಬೆಟ್ಟ ಪ್ಲಸ್ ತಾವರೆ ಬೆಟ್ಟದಾವರೆ, ಮೈ ಪ್ಲಸ್ ತೊಳೆ ಮೈದೊಡೆ, ಅವನ ಪ್ಲಸ್ ಅಲ್ಲಿ ಅವನಲ್ಲಿ ಅಂತಕ್ಕಂಥದ್ದು ಲೋಪಸಂಧಿ. ಮಾಡು ಪ್ಲಸ್ ಇಸು ಮಾಡಿಸು ಲೋಪಸಂಧಿ. ಅಲ್ಲಿ ಪ್ಲಸ್ ಅಲ್ಲಿ ಅಲ್ಲಲ್ಲಿ ಲೋಪಸಂಧಿ. ಮಾತು ಪ್ಲಸ್ ಇಲ್ಲ ಮಾತಿಲ್ಲ ಲೋಪಸಂಧಿ. ನಾವೆಲ್ಲ ನಾವು ಪ್ಲಸ್ ಎಲ್ಲ ನಾವೆಲ್ಲ ಲೋಪಸಂಧಿ. ಇನ್ನು ಆಗಮ ಸಂಧಿ ಮನೆ ಪ್ಲಸ್ ಅನ್ನು ಮನೆಯನ್ನು, ನದಿ ಪ್ಲಸ್ ಅಲ್ಲಿ ನದಿಯಲ್ಲಿ, ಹುಲಿ ಪ್ಲಸ್ ಇಂದ ಹುಲಿಯಿಂದ, ಗುರು ಪ್ಲಸ್ ಇಗೆ ಗುರುವಿಗೆ, ಆರಂಭ ಪ್ಲಸ್ ಆಗು ಆರಂಭವಾಗು. ಕನ್ನಡ ಸಂಧಿಗಳು ಆದೇಶ ಸಂಧಿ, ಆಗಮ ಸಂಧಿ, ಲೋಪಸಂಧಿ. ಮಾದರಿಯಂತೆಯೇ ಹೇಳುತ್ತಾ ಪದಗಳನ್ನು ಕೂಡಿಸಿ ಬರೆದು ಸಂಧಿಯನ್ನು ಹೆಸರಿಸಿ. ಗಿರಿ ಪ್ಲಸ್ ಈಶ ಗಿರೀಶ ಸವರ್ಣ ದೀರ್ಘ ಸಂಧಿ. ರವಿ ಪ್ಲಸ್ ಇಂದ್ರ ರವೀಂದ್ರ ಸವರ್ಣ ದೀರ್ಘ ಸಂಧಿ. ಸುರ ಪ್ಲಸ್ ಅಸುರ ಸುರಾಸುರ ಸವರ್ಣ ದೀರ್ಘ ಸಂಧಿ. ಗುರು ಪ್ಲಸ್ ಉಪದೇಶ ಗುರು ಉಪದೇಶ ಸವರ್ಣ ದೀರ್ಘ ಸಂಧಿ. ಮಹ ಪ್ಲಸ್ ಋಷಿ ಮಹರ್ಷಿ ಗುಣಸಂಧಿ. ಚಂದ್ರ ಪ್ಲಸ್ ಉದಯ ಚಂದ್ರೋದಯ ಗುಣಸಂಧಿ. ಮಹ ಪ್ಲಸ್ ಈಶ್ವರ ಮಹೇಶ್ವರ ಗುಣಸಂಧಿ. ಸುರ ಪ್ಲಸ್ ಇಂದ್ರ ಸುರೇಂದ್ರ ಗುಣಸಂಧಿ. ಏಕ ಪ್ಲಸ್ ಐಕ್ಯ ಶಿವೈಕ್ಯ, ಶಿವ ಪ್ಲಸ್ ಐಕ್ಯ ಶಿವೈಕ್ಯ ವೃದ್ಧಿ ಸಂಧಿ. ಏಕ ಪ್ಲಸ್ ಏಕ ಏಕೈಕ ವೃದ್ಧಿ ಸಂಧಿ. ವನ ಪ್ಲಸ್ ಔಷಧ ವನೌಷಧ ವೃದ್ಧಿ ಸಂಧಿ. ಅಷ್ಟ ಪ್ಲಸ್ ಐಶ್ವರ್ಯ ಅಷ್ಟೈಶ್ವರ್ಯ ವೃದ್ಧಿ ಸಂಧಿ. ಅತಿ ಪ್ಲಸ್ ಅಂತ ಅತ್ಯಂತ ಯಣ್ ಸಂಧಿ. ಅತಿ ಪ್ಲಸ್ ಉತ್ತಮ ಅತ್ಯುತ್ತಮ ಯಣ್ ಸಂಧಿ. ಜಾತಿ ಪ್ಲಸ್ ಅತೀತ ಜಾತ್ಯತೀತ ಯಣ್ ಸಂಧಿ. ಇತಿ ಪ್ಲಸ್ ಆದಿ ಇತ್ಯಾದಿ ಯಣ್ ಸಂಧಿ. ಹೆಚ್ಚಿನ ಮಾಹಿತಿಗಾಗಿ ಈ ಚಿತ್ರವನ್ನು ಕಾಣ್ತೀವಿ. ಗುಣಸಂಧಿ ಸುರ ಪ್ಲಸ್ ಇಂದ್ರ ಸುರೇಂದ್ರ ಗುಣಸಂಧಿ. ಚಂದ್ರ ಪ್ಲಸ್ ಉದಯ ಚಂದ್ರೋದಯ ಗುಣಸಂಧಿ. ಮಹಾ ಪ್ಲಸ್ ಋಷಿ ಮಹರ್ಷಿ ಗುಣಸಂಧಿ. ಮಹಾ ಪ್ಲಸ್ ಈಶ್ವರ ಮಹೇಶ್ವರ ಗುಣಸಂಧಿ. ಇನ್ನು ವೃದ್ಧಿ ಸಂಧಿ ಶಿವ ಪ್ಲಸ್ ಐಕ್ಯ ಶಿವೈಕ್ಯ, ವನ ಪ್ಲಸ್ ಔಷಧ ವನೌಷಧ, ಏಕ ಪ್ಲಸ್ ಏಕ ಏಕೈಕ, ಅಷ್ಟ ಪ್ಲಸ್ ಐಶ್ವರ್ಯ ಅಷ್ಟೈಶ್ವರ್ಯ, ಇತಿ ಪ್ಲಸ್ ಆದಿ ಇತ್ಯಾದಿ ಇದು ಯಣ್ ಸಂಧಿ. ಅತಿ ಪ್ಲಸ್ ಅಂತ ಅತ್ಯಂತ ಯಣ್ ಸಂಧಿ. ಜಾತಿ ಪ್ಲಸ್ ಅತೀತ ಜಾತ್ಯತೀತ ಯಣ್ ಸಂಧಿ. ಅತಿ ಪ್ಲಸ್ ಉತ್ತಮ ಅತ್ಯುತ್ತಮ ಯಣ್ ಸಂಧಿ. ಸವರ್ಣ ದೀರ್ಘ ಸಂಧಿ ಸುರ ಪ್ಲಸ್ ಅಸುರ ಸುರಾಸುರ ಸವರ್ಣ ದೀರ್ಘ ಸಂಧಿ. ಗುರು ಪ್ಲಸ್ ಉಪದೇಶ ಗುರೋಪದೇಶ ಸವರ್ಣ ದೀರ್ಘ ಸಂಧಿ. ರವಿ ಪ್ಲಸ್ ಇಂದ್ರ ರವೀಂದ್ರ ಸವರ್ಣ ದೀರ್ಘ ಸಂಧಿ. ಗಿರಿ ಪ್ಲಸ್ ಈಶ ಗಿರೀಶ ಸವರ್ಣ ದೀರ್ಘ ಸಂಧಿ. ಸಂಸ್ಕೃತ ಸಂಧಿಗಳು ಸವರ್ಣ ದೀರ್ಘ ಸಂಧಿ, ಗುಣಸಂಧಿ, ಯಣ್ ಸಂಧಿ, ವೃದ್ಧಿ ಸಂಧಿ. ವಾಕ್ ಪ್ಲಸ್ ಈಶ ವಾಗೀಶ ಜಸ್ವಿ ಸಂಧಿ. ದಿಕ್ ಪ್ಲಸ್ ಅಂತ ದಿಗಂತ ಜಸ್ವಿ ಸಂಧಿ. ವಾಕ್ ಪ್ಲಸ್ ದೇವಿ ವಾಗ್ದೇವಿ ಜಸ್ವಿ ಸಂಧಿ. ಅಜ್ ಪ್ಲಸ್ ಅಂತ ಅಜಂತ ಜತ್ವಿ ಸಂಧಿ. ಷಟ್ ಪ್ಲಸ್ ಆನನ ಷಡಾನನ ಜತ್ವ ಸಂಧಿ. ಚಿತ್ ಪ್ಲಸ್ ಆನಂದ ಚಿದಾನಂದ ಜತ್ವ ಸಂಧಿ. ಬೃಹತ್ ಪ್ಲಸ್ ಆಕಾರ ಬೃಹದಾಕಾರ ಜತ್ವ ಸಂಧಿ. ಬೃಹತ್ ಪ್ಲಸ್ ಆಕಾರ ಬೃಹದಾಕಾರ ಜತ್ವ ಸಂಧಿ. ಅಪ್ ಪ್ಲಸ್ the ಅಬ್ಧಿ ಜತ್ವ ಸಂಧಿ. ಮನಸ್ ಪ್ಲಸ್ ಸುದ್ದಿ ಮನಸ್ಸುದ್ದಿ ಶುಚಿತ್ವ ಸಂಧಿ. ಸತ್ ಪ್ಲಸ್ ಚಿತ್ರ ಸಚಿತ್ರ ಶುಚಿತ್ವ ಸಂಧಿ. ಸದ್ ಪ್ಲಸ್ ಜಾತಿ ಸಜ್ಜಾತಿ ಶುಚಿತ್ವ ಸಂಧಿ. ಜಗತ್ ಪ್ಲಸ್ ಜನನಿ ಜಗಜ್ಜನನಿ ಶುಚಿತ್ವ ಸಂಧಿ. ಶರತ್ ಪ್ಲಸ್ ಚಂದ್ರ ಶರತ್ಚಂದ್ರ ಶುಚಿತ್ವ ಸಂಧಿ. ವಾಕ್ ಪ್ಲಸ್ ಮಯ ವಾಗ್ಮಯ ಅನುನಾಸಿಕ ಸಂಧಿ. ಷಟ್ ಪ್ಲಸ್ ಮುಖ ಷಣ್ಮುಖ ಅನುನಾಸಿಕ ಸಂಧಿ. ಸತ್ ಪ್ಲಸ್ ಮಾನ ಸನ್ಮಾನ ಅನುನಾಸಿಕ ಸಂಧಿ. ಚಿತ್ ಪ್ಲಸ್ ಮಯ ಚಿನ್ಮಯ ಅನುನಾಸಿಕ ಸಂಧಿ. ಉತ್ ಪ್ಲಸ್ ಮಾದ ಉನ್ಮಾದ ಅನುನಾಸಿಕ ಸಂಧಿ. ಇಲ್ಲಿ ನೋಡ್ರಿ, ಸಂಸ್ಕೃತ ವ್ಯಂಜನ ಸಂಧಿಗಳು.
ಷಟ್ ಪ್ಲಸ್ ಆನನ ಷಡಾನನ ಶುಚಿತ್ವ ಸಂಧಿ. ಸತ್ ಪ್ಲಸ್ ಮಾನ ಸನ್ಮಾನ ಶುಚಿತ್ವ ಸಂಧಿ. ವಾಕ್ ಪ್ಲಸ್ ಮಯ ವಾಂಗ್ಮಯ ಶುಚಿತ್ವ ಸಂಧಿ. ಅನುನಾಸಿಕ ಸಂಧಿ. ಷಟ್ ಪ್ಲಸ್ ಮುಖ ಷಣ್ಮುಖ. ಚಿತ್ ಪ್ಲಸ್ ಮಯ ಚಿನ್ಮಯ. ಉತ್ ಪ್ಲಸ್ ಮಾದ ಉನ್ಮಾದ. ಇನ್ನು ಜಸ್ತ್ವ ಸಂಧಿ. ಅಜ್ ಪ್ಲಸ್ ಅಂತ ಅಜಂತ. ಚಿತ್ ಪ್ಲಸ್ ಆನಂದ ಚಿದಾನಂದ. ವಾಕ್ ಪ್ಲಸ್ ಈಶ ವಾಗೀಶ. ವ್ಯಂಜನ ಸಂಧಿಗಳು ಶುಚಿತ್ವ ಸಂಧಿ, ಜತ್ವ ಸಂಧಿ, ಅನುನಾಸಿಕ ಸಂಧಿ. ಪದಗಳನ್ನು ಬಿಡಿಸಿ ಸಂಧಿಯ ಹೆಸರುಗಳನ್ನು ಬರೆಯಿರಿ. ಗಿರಿ ಪ್ಲಸ್ ಈಶ ಗಿರೀಶ ಸವರ್ಣ ದೀರ್ಘ ಸಂಧಿ. ಸುರ ಪ್ಲಸ್ ಇಂದ್ರ ಸುರೇಂದ್ರ ಗುಣಸಂಧಿ. ಅತ್ಯಂತ ಅತಿ ಪ್ಲಸ್ ಅಂತ ಅತ್ಯಂತ ಎನ್ ಸಂಧಿ. ಏಕೈಕ ಏಕ ಪ್ಲಸ್ ಏಕ ಏಕೈಕ ವೃದ್ಧಿ ಸಂಧಿ. ಮಾತಿಲ್ಲ ಮಾತು ಪ್ಲಸ್ ಇಲ್ಲ ಮಾತಿಲ್ಲ ಲೋಪಸಂಧಿ. ಗುರುವಿಗೆ ಗುರು ಪ್ಲಸ್ ಇಗೆ ಗುರುವಿಗೆ ಆಗಮ ಸಂಧಿ. ಕಂಬನಿ ಕಣ್ ಪ್ಲಸ್ ಪನಿ ಕಂಬನಿ ಆದೇಶ ಸಂಧಿ. ದಿಗಂತ ದಿಕ್ ಪ್ಲಸ್ ಅಂತ ದಿಗಂತ ಜತ್ವಿ ಸಂಧಿ. ತೇಜಾತಿ ತದ ಪ್ಲಸ್ ಜಾತಿ ಶುಚಿತ್ವ ಸಂಧಿ. ಚಿನ್ಮಯ ಚಿಕ್ ಪ್ಲಸ್ ಮಯ ಚಿನ್ಮಯ ಅನುನಾಸಿಕ ಸಂಧಿ. ಅಭ್ಯಾಸ 15 ಏಳನೇ ತರಗತಿಯ ಮುಂದಿನ ಭಾಗದಲ್ಲಿ ನೋಡೋಣ. ನಮಸ್ಕಾರ.